100 ಜನರು ಬಂದರು, 100 ಜನರು ಹೋದರು, ನನಗೆ ನಾನೇ ಸಂಗಾತಿಯು, <laughs> ನಾನೆಂದು ಸುಖ ಜೀವಿ.
ಮತ್ತೆ ಲೈಫ್ ಇದೆ.
ಸರ್, ಸ್ವಲ್ಪ ಹಿಂದೆ ಸರ್, ಒಂಚೂರು.
ಹಿಂದೆ ಬನ್ರಿ ನೀವು ಸ್ವಲ್ಪ. ರಾಜೇಶ್, ಹಿಂದೆ ಬನ್ನಿ. ನೀನು ಹಿಂದೆ ಬಾ, ಹೇಳ್ತೀನಿ, ಹಿಂದೆ ಬಾ. ಓಕೆನಾ?
ವಿಷ್ಣು ಮಹಾರಾಜ್ ಕಿ.
ಸಾಹಸ ವಿಷ್ಣುವರ್ಧನ್ ಅವರಿಗೆ, ಸಾಹಸ ವಿಷ್ಣುವರ್ಧನ್ ಅವರಿಗೆ, ಅಭಿನಯ ಭಾರ್ಗವ ವಿಷ್ಣುವರ್ಧನ್ ಅವರಿಗೆ, ಮೈಸೂರು ರತ್ನ ವಿಜಯ ವಿಷ್ಣುವರ್ಧನ್ ಅವರಿಗೆ.
ಎಲ್ಲರೂ ಮಾಡ್ರಿ.
ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ, ಅಭಿನವ ಭಾರ್ಗವ ವಿಷ್ಣುವರ್ಧನ್ ಅವ್ರಿಗೆ.
ಬನ್ರಿ, ಎಲ್ಲರೂ ಮಾಡ್ರಿ, ಎಲ್ಲರೂ ಬನ್ರಿ.
ಸಿಂಹ ಇದ್ರೆ ಸಿಂಹ ವಿಷ್ಣು ಅಪ್ಪಾಜಿಗೆ, ಸಾಹಸ ಸಿಂಹ ವಿಷ್ಣುವರ್ಧನ್ ಅಪ್ಪಾಜಿಗೆ.
ನೋಡ ಮಾಡು. ಎಲ್ಲಿ ಅವರೆಲ್ಲ ಅಭಿಮಾನಿಗಳು? ತಾಯಿ ಹೊಡಿಬೇಕು. ಅಭಿನಯ ಭಾರ್ಗವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಮಹಾರಾಜ್ಗೆ. ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಮಹಾರಾಜ್ಗೆ. ಮಂಗಳಾರತಿ ಮಾಡೋಣ.
ಕರ್ಪೂರ ಎಲ್ಲ ಐತೆ ಅಜ್ಜಿ? ಆ ತಟ್ಟಲ್ಲಿ ಒಂದು ಕರ್ಪೂರ ಹಾಕೊಡಮ್ಮ.
ವಿಷ್ಣು ಮಹಾರಾಜ್ ಕೆ, ಸಾಹಸ ವಿಷ್ಣುವರ್ಧನ್ ಅವರಿಗೆ, ಮೈಸೂರು ರತ್ನ ವಿಷ್ಣುವರ್ಧನ್ ಅವರಿಗೆ.
ಸಿಂಹ ಇದ್ರೆ ಸಿಂಹ ವಿಷ್ಣು ಅಪ್ಪಾಜಿಗೆ.
ಅಭಿನಯ ಭಾರ್ಗವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ, ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ, ಸಾಹಸ ಸಿಂಹ ವಿಷ್ಣು ಮಹಾರಾಜ್ ಕಿ.
ಹಿಂಗ್ ಮಾಡ್ರಿ, ಹಿಂಗ್ ಕುತ್ಕೊಳ್ರಿ, ಈ ಕಡೆ ಕುತ್ಕೊಳ್ರಿ, ಬನ್ನಿ, ಕೈ ಹಿಡ್ಕೊಳ್ರಿ ಎಲ್ಲ. ಕ್ಯಾಮ್ರಾ ನೋಡಕ್ಕಲ್ಲ.
ಸ್ವಲ್ಪ ಹಿಂದೆ.
ಸರ್, ನೋಡಿ, ತಗೊಳ್ಳಿ ಸರ್.
ಚೂರು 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 ಮೇಡಮ್, ಸರಿ ಸರಿ ಸರಿ.
ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿನಯ ಭಾರ್ಗವ ಅಪ್ಪಾಜಿಗೆ.
ನಿನಗಾಗಿ ಅರಸಿ ಬಂದೆ, ನಿನಗಾಗಿ ಅರಸಿ ಬಂದೆ, ನೀ ಎಲ್ಲೋ ಅಲ್ಲೇ ನಾನು ಮರೆಯದ ನೆನಪನು ಎದೆಯಲ್ಲಿ ತಂದೆ ನೀನು. ಕನಸಲ್ಲೂ ನಿನ್ನ ರೂಪ, ಈ ಮನದಲ್ಲಿ ತರಲು ಪಾಪ, ಕಣ್ಣಲ್ಲಿ ಮುಚ್ಚಿ ನಿನ್ನ ನಾ ಕರೆದೊಯ್ಯುವ ಆಸೆ ಚಿನ್ನ, ನಗುವೆಂಬ ಬಲೆಯ ಬೀಸಿ ನಾ ನುಡಿಯಲ್ಲಿ ಜೇನ ಸೂಸಿ ಸೆರೆ ಹಿಡಿವೆ ಬಿಡ. ಮಿಂಚಂತೆ ಸುಳಿದು ನೀನು ಮರೆಯಾಗಿ ಹೋದರೇನು?
ಸ್ವಲ್ಪ ನೀವು ಅಣ್ಣ, ಸ್ವಲ್ಪ ನೀವು ಕ್ರಾಸ್ ಆಗ್ಬಿಡಿ. ಸ್ವಲ್ಪ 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 ಗ್ಯಾಪ್ ಕೊಡು.
ಹಾಗೆ ನಮ್ಮವರೆಲ್ಲ ಆ ಕಡೆ ಆಕ್ಟಿವ್ ಆಗಿರಿ. ಹಾ, ಮತ್ತೆ?
ರಾಹುಲ್, ಬಾಯ್ಲೆ.
ಅಣ್ಣ, ನೀನು ಸ್ವಲ್ಪ ಅಣ್ಣ.
ಬರ್ರಿ, ಬರ್ರಿ, ಬರ್ರಿ. ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿನಯ ಭಾರ್ಗವ ಅಪ್ಪಾಜಿಗೆ. ಸಿಂಹ ಇದ್ರೆ ಸಿಂಹ, ಸಿಂಹ ಗರ್ಜನೆ ದಾದಾಗೆ.
ಕೋಟಿಗೊಬ್ಬ ಬಿಟ್ರಿ, ಸಾಹಸ ಸಿಂಹ, ನಂಜುಂಡ ಬಿಟ್ರಿ, ಹೇಳಿ ಮತ್ತೆ ಎಲ್ಲ ಹೇಳಿ.
ರಾಜ, ಬಾಯ್ಲೆ.
ಸರ್, ನೀವು ಬನ್ನಿ, ಅವರು
ಆ ಕಡೆ ಬನ್ನಿ, ಆ ಕಡೆ ಬನ್ನಿ.
ಅಮೃತಾಂಗೆ. ಏ, ವಾ, ವಾ.
ಸರ್.
ರೆಡಿ ಅಣ್ಣ. ಇಂದು ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ರವರ 74ನೇ ಜನ್ಮದಿನಾಚರಣೆ ಬಿಳೇಕಳ್ಳಿಯ ಬಸವಲಿಂಗಪ್ಪ ನಗರ ಬಸ್ ನಿಲ್ದಾಣದಲ್ಲಿ ಇವತ್ತು ಅದ್ಧೂರಿಯಾಗಿ ಡಾಕ್ಟರ್ ವಿಷ್ಣುವರ್ಧನ್ ರವರ 74ನೇ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಬೆಳಗ್ಗೆ ತಾನೇ ನಾವು VSS Abhiman doctor Vishnuvardhan Punyabhoomi trust ವತಿಯಿಂದ ಹೂವಿನ ಅಲಂಕಾರ, ರಕ್ತದಾನ ಶಿಬಿರ ಹಾಗೂ ಅನ್ನದಾನ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಸ್ಟೇನ ತಂದಿದ್ರು. ವಿಷ್ಣು ಸೇನಾ ಸಮಿತಿ, ವಿಷ್ಣು ಸಂಘಟನೆಗಳ ವಿರುದ್ಧವಾಗಿ ಹಾಗೂ ನಮ್ಮ VSS Abhiman doctor Vishnuvardhan Abhiman doctor Vishnuvardhan Punyabhoomi ಟ್ರಸ್ಟ್ನ ಯಾವುದೇ ಒಂದು ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ, ಸಂಘದ ಪದಾಧಿಕಾರಿಗಳಾಗಲಿ ಯಾರು ಬಂದು ಸಮಾಧಿ ಹತ್ರ ಪೂಜೆ ಮಾಡಬಾರ್ದು ಅಂತ ಹೇಳಿ ಒಂದು ಸ್ಟೇನ ತಗೊಂಡು ಬಂದಿದ್ರು. ಅದು ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ರಾಜೇಗೌಡರ ಮೇಲೆ, ವೀರಕಪುತ್ರ ಶ್ರೀನಿವಾಸ್ ಅವ್ರ ಮೇಲೆ ತಂದಿದ್ರು. ನಮಗೆ ಭಾಳ ಬೇಸರ ತಂತು. ನೋಡಿ, ಇದರಲ್ಲಿ ನಾವೇನು ಅಲ್ಲಿ ಪುಣ್ಯಭೂಮಿಯಲ್ಲಿ ಹೋಗಿ ನಾವು ಸ್ವಂತ ಮನೆ ಕೇಳ್ತಿಲ್ಲ ಅಥವಾ ನಮಗೇನು ಜಾಗ ಕೇಳ್ತಿಲ್ಲ. ನಾವು ಕೇಳ್ತಾ ಇರೋದು ಯಾರಿಗೋಸ್ಕರ? ಮೇರು ನಟ, ಕರ್ನಾಟಕದ ಹೆಸರಾದಂಥ ದಂತಕಥೆ ನಾಯಕ ಡಾಕ್ಟರ್ ವಿಷ್ಣುವರ್ಧನ್ ರವ್ರಿಗೆ ಕೇಳ್ತಾ ಇರೋದು ಏನು 10 ಗುಂಟೆ ಜಾಗ. ಆ 10 ಗುಂಟೆಯಲ್ಲಿ ಏನು ಆ ಸ್ಮಾರಕವನ್ನು ನಿರ್ಮಾಣ ಮಾಡೋಕ್ಕೆ ನಾವು ಕೇಳ್ತಾ ಇದ್ದೀವಿ ಅಭಿಮಾನಿಗಳು. ಅದಕ್ಕೂ ಕೂಡ ಬಹಳಷ್ಟು ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ. ಇವತ್ತು ವಿಷ್ಣುವರ್ಧನ್ ರವರಿಗೆ ಅವರು ತೀರೋದಾಗ್ಲೂ ನೆಮ್ಮದಿ ಇಲ್ಲ, ಬದುಕಿದ್ದಾಗಲೂ ನೆಮ್ಮದಿ ಇಲ್ಲ, ಈ ರೀತಿ ಮಾಡ್ತಾ ಇದ್ದಾರೆ. ಇದು ಎಷ್ಟಂತ ಸಹಿಸ್ಕೊಳ್ಳೋಕ್ಕಾಗುತ್ತೆ ಅಭಿಮಾನಿಗಳು? ನಮಗೂ ಒಂದು ಅಂತ್ಯ ಅನ್ನೋದಿದೆ, ಆ ಅಂತ್ಯ ಕಾಯ್ತಾ ಇದ್ದೀವಿ. ಆದರೂ ನಾವು ಪ್ರಾಣ ಬೇಕಾದ್ರೂ ಬಿಡ್ತೀವಿ, ವಿಷ್ಣುಜಿಯವರ ಸ್ಮಾರಕ ಜಾಗವನ್ನು ನಾವು 10 ಗುಂಟೆ ಜಾಗವನ್ನು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತೇಳಿ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ಕೋರ್ಟ್ನಲ್ಲಿ ಈಗಾಗಲೇ ರಿಟ್ ಪಿಟಿಷನ್ನ ಕೂಡ ಈಗ ನಾವು ಫೈಲ್ ಮಾಡಿದ್ವಿ. ಇನ್ನೇನು ಕೋರ್ಟ್ ಮುಂದೆ ಬರಲಿದೆ ಈ ಒಂದು ರಿಟ್ ಪಿಟಿಷನ್ನು. ಅಭಿಮಾನ್ ಸ್ಟುಡಿಯೋ ಮಾಲೀಕರಾದ ಕಾರ್ತಿಕ್ ರವರೇ, ನಿಮಗೆ ಈ ಮಾಧ್ಯಮದ ಮುಖಾಂತರ ಹೇಳ್ತೀನಿ, ನಿಮ್ಮ ತಾತ ಅವರು ಹೆಸರಾದಂಥ ಹಾಸ್ಯ ನಟರು ಬಾಲಣ್ಣವರು, ಅವರ ಗೌರವನ ಹಾಳು ಮಾಡಬೇಡಿ. ಅವ್ರಿಗೆ ಒಂದು ಹೆಸರಿದೆ, ನಿಮಗೆ ಆ ಯೋಗ್ಯತೆ ಅಂತೂ ಇಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಆ ಯೋಗ್ಯತೆ ಇದ್ದಿದ್ರೆ ನಿಮಗೆ ವಿಷ್ಣುವರ್ಧನ್ ಅವರು ಬೇರೆನಾ, ಬಾಲಣ್ಣವ್ರು ಬೇರೆನಾ? ಎಲ್ಲ ಕಲಾವಿದ್ರೆ ಅಲ್ವಾ? ನಾವೇ ನಿಮ್ಮ ಹತ್ರ ಭಿಕ್ಷೆ ಕೇಳ್ತಿದ್ವಾ ಸ್ವಾಮಿ? ಏನು 10 ಗುಂಟೆ ಜಾಗದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ರವರ ಸ್ಮಾರಕ ನಿರ್ಮಾಣ ಮಾಡ್ಲಿಕ್ಕೆ ನಾವು ಕೇಳ್ತಾ ಇದ್ದೀವಿ, ಇನ್ನು ಯಾವುದು ನಮ್ಮ ಸ್ವಂತದ ಜಾಗ ಕೇಳ್ತಾ ಇಲ್ಲ. ಇವತ್ತು ಯಾರ್ಯಾರು ಹೋರಾಟ ಮಾಡ್ತಾರೆ, ಯಾವ ಸಂಘಟನೆಗಳು ಹೋರಾಟ ಮಾಡ್ತಾರೆ, ಅವ್ರ ಮೇಲೆಲ್ಲ ನೀವು ಸ್ಟೇ ತಗೊಂಬಂದು ಭಯ ಇಡ್ಸೋ ಕೆಲಸ ಮಾಡ್ತೀರಾ? ನಾವು ಯಾವುದೇ ಕಾರಣಕ್ಕೂ ಇಂಥ ಸ್ಟೇಗೆಲ್ಲ ಎದುರೋರಲ್ಲ. ನ್ಯಾಯಕ್ಕೆ ತಲೆ ಬಾಗ್ತೀವಿ, ಕಾನೂನಿಗೆ ತಲೆ ಬಾಗ್ತೀವಿ. ಆದರೆ ನಿಮ್ಮಂಥ ಏನು ದುಷ್ಟ ಜನ ಇದಾರಲ್ಲ, ಅಂಥವ್ರಿಗೆಲ್ಲ ನಾವು ವಿಷ್ಣು ಅಭಿಮಾನಿಗಳು ಕೇರ್ ಮಾಡಲ್ಲ. ಶಾಂತಿ ಪ್ರಿಯ ವಿಷ್ಣುವರ್ಧನ್ ಅವರು, ಆದ್ರಿಂದ ಶಾಂತಿಯಿಂದ ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಇನ್ನೇನು ನಾವು ಯಾವುದೇ ಸಮಯ ಕೇಳಲಿಕ್ಕೆ ಅಥವಾ ಸರ್ಕಾರದಿಂದ ಏನೋ ಒಂದು ನೀತಿ ಇದೆ, ಆ ನೀತಿನ ನಾವು ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ನೀವು ನಾಳೆ ದಿವಸ ಏನಾದರೂ ಅಹಿತಕರ ಘಟನೆ ನಡೀತು ಅಂದರೆ ಸ್ಮಾರಕದ ಹತ್ರ, ಅದಕ್ಕೆ ನೇರ ಹೊಣೆ ಸರ್ಕಾರ ಹಾಗೂ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೆಳಗ್ಗೆ ನೋಡಿದೆ ನಾನು, ಲಕ್ಷಾಂತರ ಅಭಿಮಾನಿಗಳು ಬಿಸಿಲಲ್ಲಿ ನಿಂತ್ಕೊಂಡು ದರ್ಶನ ಪಡೀಲಿಕ್ಕೆ ಬಂದರೆ ಅವ್ರನ್ನ ಪೊಲೀಸರನ್ನ ಬಿಟ್ಟು ದೌರ್ಜನ್ಯ ಮಾಡ್ತೀರ ನೀವು. ಆಯಿತು, ಹೀಗೆ ಇರಲ್ಲ, ಕಾಲ ನಮಗೂ ಬರುತ್ತೆ, ಎಲ್ಲೂ ಹೋಗಲ್ಲ. 10 ಗುಂಟೆ ಜಾಗ ಬಿಟ್ಕೊಡೋರ್ಗು ನಾವು ಎಲ್ಲಿವರೆಗೂ ಬೇಕಾದ್ರೂ ಹೋರಾಟ ಮಾಡ್ತೀವಿ. ಕಾರ್ತಿಕ್ ಅವರೇ, ನಿಮ್ಮ ದರ್ಪ ದೌರ್ಜನ್ಯ ಜಾಸ್ತಿ ಆಗಿದೆ, ಇದಕ್ಕೆಲ್ಲ ವಿಷ್ಣು ಅಭಿಮಾನಿಗಳು ಉತ್ತರ ಕೊಡ್ತೀವಿ. ನಾವೇನು ಕೈಗೆ ಕೋಡ ಹಾಕೊಂಡು ಕೂತಿಲ್ಲ ವಿಷ್ಣು ಅಭಿಮಾನಿಗಳು. ನಾವು ಶಾಂತಿಯುತವಾಗಿ ಏನು ಡಾಕ್ಟರ್ ವಿಷ್ಣುವರ್ಧನ್ ಜಿ ಅವರು ಚಲನಚಿತ್ರ ರಂಗಕ್ಕೆ ಬಂದಾಗ್ಲಿಂದ ಕೂಡ ಶಾಂತಿ ಪ್ರಿಯರಾಗಿ ಶಾಂತಿಯುತವಾಗಿ ಅವ್ರು ನಡ್ಕೊಂಡು ಬರ್ತಾ ಇರೋದು. ಆದ್ರಿಂದ ವಿಷ್ಣು ಅಭಿಮಾನಿಗಳು ಕೂಡ ಅದೇ ರೀತಿ ಶಾಂತಿಯುತವಾಗಿ ನಡ್ಕೊಂಡು ಬರ್ತಾ ಇರೋದು. ನೀವು ನಮ್ಮನ್ನ ಕೆಣಕ್ತಿದ್ದೀರಾ, ಕೆಣಕಿ, ಸಮಯ ಬರುತ್ತೆ, ನಾವು ಇದಕ್ಕೆ ತಕ್ಕ ಉತ್ತರವನ್ನ ಕೊಡ್ತೀವಿ. ಆದರೆ 10 ಗುಂಟೆ ಪುಣ್ಯಭೂಮಿ ಏನು 10 ಗುಂಟೆ ಪುಣ್ಯಭೂಮಿ ಸ್ಮಾರಕಕ್ಕೆ ನಿರ್ಮಾಣ ಮಾಡಲಿಕ್ಕೆ ನೀವೇನು ಅವಕಾಶ ಮಾಡಿಕೊಡ್ತಾ ಇಲ್ಲ. ಇಡೀ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ. ವಿಷ್ಣು ಅಭಿಮಾನಿಗಳು ಇವತ್ತು ನಾನು ಅಲ್ಲಿ ಹೆಣ್ಮಕ್ಳು ಅಭಿಮಾನಿಗಳು ಕಣ್ಣಲ್ಲಿ ನೀರು ಹಾಕೊಂಡೋದ್ರು. ಆ ಕಣ್ಣೀರಿನ ಶಾಪ ನಿಮ್ಗೆಲ್ರಿಗೂ ತಟ್ಟದಿರ ಬಿಡಲ್ಲ, ಸರ್ಕಾರಕ್ಕಾಗ್ಲಿ ಅಭಿಮಾನ್ ಸ್ಟುಡಿಯೋದವ್ರಿಗಾಗ್ಲಿ. ಯಾಕೆ ಸ್ವಾಮಿ ವಿಷ್ಣುವರ್ಧನ್ ಅವ್ರು ಏನ್ ಮಾಡಿದ್ರು ನಿಮಗೆ? ನಿಮ್ಗೆ ಏನಾದ್ರು ಮೋಸ ಮಾಡಿದಾರೇನ್ರಿ? ಒಬ್ಬೊಬ್ರಿಗೆ ಒಂದೊಂದು ನೀತಿ ಮಾಡ್ತೀರಲ್ರಿ. ವಿಷ್ಣುವರ್ಧನ್ ಅವ್ರು ಏನ್ ತಪ್ಪು ಮಾಡಿದ್ದಾರೆ? ಶಾಂತಿಯುತವಾಗಿ ಹೋಗೋದು ತಪ್ಪಾಗಿತ್ತಾ ನಿಮಗೆ? ಶಾಂತಿಯುತವಾಗಿ ನಡ್ಕೊಳ್ಳೋದು ತಪ್ಪಾಗಿತ್ತಾ? ಇನ್ನು ಸಾಕು, ಸಾನೆ ಕಟ್ಟೆ ಒಡೆದೋಗಿದೆ ನಮಗೆ. ನಮಗೆ ಯಾವುದೇ ರೀತಿ ತಾಳ್ಮೆ ಇಲ್ಲ. ಇನ್ನೇನಿದ್ರು ನಾವು ಹೋರಾಟದ ಹಾದಿ ಹಿಡಿಬೇಕಾಗುತ್ತೆ. ಅದರಲ್ಲೂ ಕಠಿಣವಾದಂಥ ಹೋರಾಟ ಮಾಡ್ತೀವಿ. ಕಠಿಣ ಅಂತಂದ್ರೆ ನಾಳೆ ದಿವಸ ಸರ್ಕಾರನೂ ಅಭಿಮಾನ್ ಸ್ಟುಡಿಯೋನೇ ಜವಾಬ್ದಾರಿ ಇದಕ್ಕೆ. ಏನಾದರೂ ಬರೋ ವರ್ಷದ ಒಳಗಡೆ ವಿಷ್ಣು ಅಭಿಮಾನಿಗಳಿಗೆ ನೀವು 10 ಗುಂಟೆ ಜಾಗ ನೀವು ಬಿಟ್ಕೊಡ್ಲಿಲ್ಲ ಅಂತ ಹೇಳಿದ್ರೆ ಬಹಳ ಕಠಿಣವಾದಂಥ ಪರಿಸ್ಥಿತಿ ಎದುರಿಸಬೇಕಾಗುತ್ತೆ ಸರ್ಕಾರ ಹಾಗೂ ಅಭಿಮಾನ್ ಸ್ಟುಡಿಯೋ ಮಾಲೀಕರು. ಇನ್ನು ಎಷ್ಟು ದಿವಸ ಸ್ವಾಮಿ? ಬದುಕಿದಾಗಲೂ ನೆಮ್ಮದಿ ಇಲ್ಲ, ಸತ್ತಾಗ್ಲೂ ನೆಮ್ಮದಿ ಇಲ್ಲ ವಿಷ್ಣುವರ್ಧನ್ ಅವ್ರಿಗೆ. ಈ ನೋಡ್ತಾ ಇದೀವಿ ನಾವು ಅಭಿಮಾನಿಗಳು, ಸಾನೆ ಕಟ್ಟೆ ಹೊಡಿತಾ ಇದೆ. ಆದ್ರಿಂದ ಇದು ಕೊನೆಯ ಎಚ್ಚರಿಕೆ. ಇನ್ನು ಮೇಲಾದರೂ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅಭಿಮಾನ್ ಸ್ಟುಡಿಯೋ ಮಾಲೀಕರು, DC ಅವರು ಈ ಕೂಡಲೇ ಸಭೆ ಕರೆದು ವಿಷ್ಣು ಅಭಿಮಾನಿಗಳಿಗೆ ಆ ಪುಣ್ಯಭೂಮಿ ಏನು 10 ಗುಂಟೆ ಇದೆ ಅದನ್ನ ಬಿಟ್ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಡಿ. ನಿಮ್ಮನ್ನ ಭಿಕ್ಷೆ ಕೇಳ್ತಾ ಇಲ್ಲ ಸ್ವಾಮಿ ನಾವು. ಅದಕ್ಕೆ ಏನು ಹಣ ಕಟ್ಕೊಡ್ಬೇಕು ಹೇಳಿ, ನಾವೆಲ್ಲ ಅಭಿಮಾನಿಗಳು ಸೇರಿ ನಾವು ದೇಣಿಗೆ ರೂಪದಲ್ಲಿ ನಿಮಗೆ ಸರ್ಕಾರ ಕೊಡ್ತೀವಿ. ಇದು ಇದಕ್ಕಿನ್ನ ಯಾರಾದರೂ ಇದಾರಾ ಹೇಳಿ ಸ್ವಾಮಿ ದಯವಿಟ್ಟು.
ಎಲ್ಲ ಅವ್ರವ್ರ ಅಭಿಮಾನಿಗಳು ಅವ್ರು ಇರ್ತಾರೆ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಮ್ಮ ಅಭಿಮಾನ ವಿಷ್ಣುವರ್ಧನ್ ರವರ ಬಗ್ಗೆ ನಮ್ಮ ಪ್ರಾಣ ಬಿಡ್ಲಿಕ್ಕೂ ಸಿದ್ಧ ನಾವು. ಇವತ್ತು ನೋಡ್ತಾ ಇದ್ದೀರಾ, ಅವ್ರು ಇಲ್ಲ ಅಂದ್ರೂ ಕೂಡ ಅವ್ರು ಇದ್ದಾರೆ ಅಂತಾನೆ ನಾನು ಇವತ್ತು ನಮ್ಮ ಹೃದಯದಲ್ಲಿ ಇದ್ದಾರೆ ಅಂದ್ಕೊಂಡೆ ನಾವು ಜನ್ಮದಿನ ಆಚರಣೆ ಆಗಲಿ ಪುಣ್ಯಸ್ಮರಣೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಯಾವತ್ತು ವಿಷ್ಣು ಅಭಿಮಾನಿಗಳನ್ನ ಡಾಕ್ಟರ್ ವಿಷ್ಣುಜಿ ಅವರು ಬಿಟ್ಟು ಹೋಗಲ್ಲ ದೂರ, ಅವ್ರು ಇಲ್ಲೇ ಇದ್ದಾರೆ. ಅವ್ರಿಗೆ ನೆಮ್ಮದಿ ಕೊಡೋಂಥ ಕೆಲಸ ಸರ್ಕಾರ ಹಾಗೂ ಅಭಿಮಾನ್ ಸ್ಟುಡಿಯೋದವ್ರು ಮಾಡಬೇಕು. ಇಲ್ಲಾಂದ್ರೆ ಮುಂದಿನ ಪರಿಣಾಮ ನೋಡ್ತಾ ಇರಿ. ಜೈ ಕರ್ನಾಟಕ, ಜೈ ವಿಷ್ಣು. ಕಂಟ್ರೋಲ್ ಮಾಡ್ರಿ, ಕಂಟ್ರೋಲ್ ಮಾಡ್ರಿ.
ಹೌದು ಹೌದು, ನಾನು ಹಾಕಿಟ್ಟಿದ್ದೀನಿ.
Yes, okay, ready? 3, 2, 1.
ಅಭಿನಯ ಭಾರ್ಗವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಮಹಾರಾಜ್ ಕೆ! ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಮಹಾರಾಜ್ ಕೆ! ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಜಿ ಕೆ!
ಸರ್, ಹಾಗೆ ರೀ ಅಕ್ಕ ಈ ಕಡೆ.
ಅಭಿನಯ ಭಾರ್ಗವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್, ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅಪ್ಪಾಜಿಗೆ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರಿಗೆ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರಿಗೆ.